ಹೆದರ್ತಾರೆ ಅಂತ. ಆರಲ್ಲೂ ಸಾವು ನೂರಲ್ಲೂ ಸಾವು, ನಾವು ಭಯ ಪಡಲ್ಲ. ನಿಮ್ಮ ಅಭಿಮಾನಿಗಳೇ ಪುಷ್ಪ ಹೋಗಿ ನೋಡಿದಾರಲ್ಲ, ಯಾಕೆ ನೋಡ್ತೀಯ ನೀನು ಅಂತ ಬೈತೀರ ಅವ್ರನ್ನ ಹೋಗಿ. ಸ್ವಾರ್ಥೆಯ ಸ್ವಾರ್ಥದ ಇಚ್ಛೆ ಅರಿತು ನಡೆಯುವ ಸತಿ ಇದ್ದೊಡೆ ಜೀವನವಿಡೀ ಸ್ವಾರ್ಥ ಆಯಿತು, ನೋಡೋರಿಗೆ ಅದು ವ್ಯರ್ಥವಾಯಿತು, ಬಾ ಬಾಳಿದ್ದು ವ್ಯರ್ಥವಾಯಿತು, ಏನು ಉಪದೇಶ ಮಾಡಿದ್ದಂತೂ ಉಪಯೋಗಕ್ಕೆ ಬರಲಿಲ್ಲ. ಈ ಬಾಳಾಗಬಾರ್ದು. ನನ್ನ ಶ್ರೀಮತಿಯವರ ವಿಷಯದಲ್ಲಿ ನಮಗೆ ಸಂಪೂರ್ಣ ತೃಪ್ತಿ ಇದೆ. ಇಚ್ಛೆಯನ್ನು ಅರಿತು ನಡೆಯುವ ಸತಿ ಇದ್ದೊಡೆ ಆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್. ನಾನು ಯಾವಾಗಲೂ ಹೇಳ್ತೀನಿ, ಸಬ್ ಹೈ ಸಮಾನ್ ಸಬ್ ಮೇ ಏಕ್ ಪ್ರಾಣ್, ಎಲ್ಲರೂ ಒಂದೇನೆ.
ಎಲ್ಲರಿಗೂ ಇಷ್ಟು ಒಳ್ಳೇದು ಬಯಸ್ತೀರಿ, ಒಳ್ಳೇದು ಮಾಡ್ಬೇಕು ಅನ್ಕೊಂಡಿದ್ದೀರಿ, ನಿಮ್ಮ ಮೇಲೇ ಎರಡು ಸಲ ಅಟ್ಯಾಕ್ ಆಗುತ್ತೆ, ಒಂದು ಮೆಜೆಸ್ಟಿಕ್ಕಲ್ಲಿ, ಒಂದು ತೋಟದಲ್ಲಿ. ಯಾಕೆ ಯಾರು
ಆಗತ್ತೆ, ಆಗಿ ಪ್ರಯತ್ನ ಪಡ್ತಾರೆ, ಹೆದರ್ತಾರೆ ಅಂತ. ಆರಲ್ಲೂ ಸಾವು ನೂರಲ್ಲೂ ಸಾವು, ನಾವು ಭಯ ಪಡಲ್ಲ. ಅದ್ರ ಬಗ್ಗೆ ಯಾರು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ಯಾವಾಗಲೂ ಹೇಳ್ತೀನಿ, ಸಬ್ ಹೈ ಸಮಾನ್ ಸಬ್ ಮೇ ಏಕ್ ಪ್ರಾಣ್, ಎಲ್ಲರೂ ಒಂದೇನೆ.
ನೀವು ತಿಳ್ಕೊಳ್ಳೋ ಪ್ರಯತ್ನ ಮಾಡಿಲ್ವಾ ಸರ್?
ಎಲ್ರಿಗೂ ಒಂದೇ ಪ್ರಾಣ. ಹಾಂ, ಯಾಕೆ ತಿಳ್ಕೋಬೇಕು?
ಯಾರು ಎತ್ತ ಏನಕ್ಕೆ ಮಾಡ್ತಿದ್ದಾರೆ?
ನಮಗೆ ವೈರಿಗಳಿಲ್ಲ ಅಂತಲೇ ನಾವು ಭಾವಿಸ್ತೀವಿ. ನೀವು ನಿಮ್ಮ ಭಾವನೆಗಳಲ್ಲಿ, ನೀವು ನಿಮ್ಮ ಇನ್ನೊಂದು ಥರ, ನಾನು ಹೇಳ್ತಾ ಇದ್ದೀನಿ, ಅಭಿಮಾನಿಗಳು ನಿಮ್ಗೆ ಯಾಕೆ ಅಭಿಮಾನಿಗಳಾದರು ಅನ್ನುವಂಥದ್ದೇ ನೀವು ಯೋಚನೆ ಮರ್ತ್ಬಿಟ್ಟಿದ್ದೀರಾ. ಟೇಕ್ that concept of ನೀವು ಮಾತ್ರ ಇರಬೇಕು, ಬೇರೆಯವ್ರು ಇರಬಾರ್ದು ಅಂತ ಅಭಿಮಾನಿಗಳಿಲ್ಲ. ಎಲ್ಲರ ಸಿನಿಮಾ ನೋಡಿದ್ದಾರೆ, ನಿಮ್ಮ ಅಭಿಮಾನಿಗಳೇ ಪುಷ್ಪ ಹೋಗಿ ನೋಡಿದಾರಲ್ಲ, ಯಾಕೆ ನೋಡ್ತೀಯ ನೀನು ಅಂತ ಬೈತೀರ ಅವ್ರನ್ನ ಹೋಗಿ? ಹಾಂ, ಬೈತೀರಾ? ತಪ್ಪು. ಅದನ್ನೇ ಹೇಳ್ತಾ ಇದ್ದೀನಿ, ಮರಳಿ ಯತ್ನವ ಮಾಡು, ಅಭ್ಯಾಸ ಚೆನ್ನಾಗಿ ಮಾಡು.
ಯಾರು ಅಂತ, ಬಟ್ ಯಾರಂತ ಗೊತ್ತು ನಿಮಗೆ, ಬಟ್ ನಿಮ್ಗೆ ಹೇಳಕ್ ಇಂಟ್ರೆಸ್ಟ್ ಇಲ್ವಾ? ಅಥವಾ ಇರ್ಲಿ
ಇಲ್ಲ ಇಲ್ಲ, ನಮಗೆ ಈ ನೂರಾರು ಜನ ನೂರಾರು ಮಾತಾಡ್ತಾರೆ, ನಾವು ಯಾವುದನ್ನು ತಲೆಗೆ ಹಾಕೊಳ್ಳೋದೇ ಇಲ್ಲ, ಹೋಗ್ತಾನೆ ಇರ್ತೀವಿ.
ಕೆಲಸ ಏನಿದೆ ಮಾಡ್ಕೊಂಡು ಹೋಗೋದು ಅಷ್ಟೇ.
ಹೌದು, ಹೋಗ್ತಾನೆ ಇರೋದು ಅಷ್ಟೇ, ಹೋಗ್ತಾನೆ ಇರೋದು. ಹ್ಞೂ
ಹಾಗಂತ ವೈವಾಹಿಕ ಜೀವನಕ್ಕೆ ಬಂದರೆ ಸರ್, ನೀವು ನಿಮ್ಮ ಒಂದು ಅಂದರೆ ಪತ್ನಿ ಅವರು ನಿಮ್ಗೆ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ, ನಿಮ್ಮ ಮಗ ಹೇಗೆ?
ಹ್ಞೂ ಇದ್ದಾರೆ ಪಾಪ, ಇದ್ದಾರೆ ನೋಡಿ. ಆ ಹುಡುಗ ಪಾಪ ಅವನು ಚಿಕ್ಕ ವಯಸ್ಸಿಂದ ಅಲ್ಲೇ ತಮಿಳ್ನಾಡಿನಲ್ಲೇ ಬೆಳೆದ, ಅಲ್ಲೇ ಅವನು ವಿದ್ಯಾವಂತನಾಗಿ ಅಲ್ಲೇ ಕೆಲಸಕ್ಕೆ ಹೋದ. ಅವನ ಅವನು ಸಿನಿಮಾಕ್ಕೆ ಬೇಡ ಅಂದ್ಬಿಟ್ವಿ ನಾವು, ಅಮ್ಮನೂ ಬೇಡ ಅಂದರು, ಸಿನಿಮಾ ಬೇಡ ಅಂದರು. ಆ ಅಮ್ಮ ಹಾಗೇನೆ ಅದನ್ನು ಒಪ್ಕೊಂಡ್ಬಿಟ್ಟು ಅದೇ ರೀತಿ ಅಮ್ಮ ನಡ್ಕೊಂಡಿದ್ದಾರೆ. ಏನದು ನಾವು ಹ್ಯಾಟ್ಸ್ ಆಫ್ ಹೇಳ್ತೀವಿ, ನಮ್ಮ ಶ್ರೀಮತಿಯವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀವಿ. ಒಂದೇ ಒಂದು ಮಾತು ತಿಳ್ಕೊಳ್ಳಿ, ಏನು ಒಂದು ದೊಡ್ಡ ವಿಷಯ ಅಂತಂತ ಹೇಳಿದ್ರೆ, ಇಚ್ಛೆಯನ್ನು ಅರಿತು ನಡೆಯುವ ಸತಿ ಇದ್ದೊಡೆ ಆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ಜ್ಞ.
ಕಿಚ್ಚು ಹಚ್ಚಂದ ಸರ್ವಜ್ಞ.
ಅರ್ಥ ಆಗ್ತಾ ಇದ್ದೀರಾ? ಸ್ವಾರ್ಥೆಯ ಸ್ವಾರ್ಥದ ಇಚ್ಛೆ ಅರಿತು ನಡೆಯುವ ಸತಿ ಇದ್ದೊಡೆ ಜೀವನವಿಡೀ ಸ್ವಾರ್ಥ ಆಯಿತು, ನೋಡೋರಿಗೆ ಅದು ವ್ಯರ್ಥವಾಯಿತು, ಬಾ ಬಾಳಿದ್ದು ವ್ಯರ್ಥವಾಯಿತು, ಏನು ಉಪದೇಶ ಮಾಡಿದ್ದಂತೂ ಉಪಯೋಗಕ್ಕೆ ಬರಲಿಲ್ಲ. ಈ ಬಾಳಾಗಬಾರ್ದು. ನನ್ನ ಶ್ರೀಮತಿಯವರ ವಿಷಯದಲ್ಲಿ ನಮಗೆ ಸಂಪೂರ್ಣ ತೃಪ್ತಿ ಇದೆ. ಆಯಮ್ಮ ಅದನ್ನೇ ಮಾಡಿ ಒಂದು ಪ ಛಲ ಇಟ್ಟು ಆ ಹುಡುಗನ ಬೆಳೆಸಿದ್ದಾರೆ. ಅವನು ಪಟ್ಟದಾರಿಯಾಗಿ ಪಾಪ ಅವ್ನು ಕೆಲಸಕ್ಕೆ ಹೋಗ್ತಾನೆ, ಮತ್ತೆ ಅವ್ನು ಓದ್ತೀನಿ ಅಂದರೆ ಓದೋಕ್ಕೆ ಹದಿನೈದು ಇಪ್ಪತ್ತು ಲಕ್ಷ ಮಾಡಿರಿ, ವಿದ್ಯಾವಂತರಾಗ್ರಿ.
ಒಂದೇ ಒಂದು ಹೇಳ್ತೀವಿ, ಸಂಸ್ಕಾರ ಮಡಿಬೇಡಪ್ಪ, ತಾಯಿನ ನೋಡ್ಕೊ. ತಾಯಿನ ನೋಡಿಕೊಂಡ್ರೆ ನಿಮಗೆಲ್ಲ ಅಭ್ಯಾಸ ಆಗುತ್ತೆ. ತಾಯಿನ ನೋಡಿಕೊಂಡಾಗ ನಾಳೆ ನೀವು ಮದುವೆ ಆದರೂ ಕೂಡ ಶ್ರೀಮತಿಯವ್ರನ್ನೂ ನೀವು ಚೆನ್ನಾಗಿ ನೋಡ್ಕೋತೀರ. ಫಸ್ಟು ಶ್ರೀಮತಿಯನ್ನು ಕೂಡ ನೀನು ತಾಯಿ ರೀತಿಯಲ್ಲಿ ನೋಡಿಕೊಂಡ್ರೆ ಖಂಡಿತ ಅದರ ಬೆಲೆನೇ ಬೇರೆ ಆಗೋಗುತ್ತೆ. ಆ ಸ್ಥಾನನ ನಾವು ತಲುಪಬೇಕು. ಬರೀ ಶ್ರೀಮತಿನ ಕಟ್ಟಿ ಸಂಸಾರ ಒಂದು ದಾಂಪತ್ಯ ಇಷ್ಟೇನೇ ಜೀವನ ಆಗಲ್ಲ, ಅದನ್ನು ದಾಟಿನೂ ಜೀವನ ಇದೆ, ಮನುಷ್ಯ ದಾಟ್ಕೊಂಡು ಹೋಗಬೇಕು.